Champions Trophy, I P L, Test cricket, ನಾಲ್ಕು ತಿಂಗಳು, ಮೂರು ಫಾರ್ಮೆಟ್, ಒಬ್ಬ Rahul. ಮಂಗಳೂರಿನಲ್ಲಿ ರಾತ್ರಿ ಬಸ್ ಹತ್ತಿದವನು ಬೆಳಗ್ಗೆ ಬೆಂಗಳೂರಿನಲ್ಲಿ ಇಳಿದು ಬಿಡ್ತಿದ್ದ. ರಾಜಧಾನಿಯಲ್ಲಿ ದಿನಪೂರ್ತಿ ಕ್ರಿಕೆಟ್ ಆಡಿ ಮತ್ತೆ ಬಸ್ ಹತ್ತಿ ಮಂಗಳೂರಿಗೆ ಮರಳಿದವನ ಮುಂದೆ ಮತ್ತದೇ ಸವಾಲು. ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ಸವಾಲುಗಳಿಗೆ ಸಡ್ಡು ಹೊಡೆದು ನಿಲ್ಲುವುದನ್ನು ಅವನು ಕಲಿತಿದ್ದ. ಸಣ್ಣ ವಯಸ್ಸಿನಲ್ಲೇ ಅವನನ್ನು ಮಾನಸಿಕವಾಗಿ ಗಟ್ಟಿಗೊಳಿಸಿದ್ದರು ಅವನ ಕ್ರಿಕೆಟ್ ಗುರು ಸ್ಯಾಮ್ಯುಯಲ್ ಜೈರಾಜ್. ಅಡಿಪಾಯ ಗಟ್ಟಿಮುಟ್ಟಾಗಿರುವ ಕಾರಣಕ್ಕೆ ಈಗ ಅದೆಂಥ ಸವಾಲೇ ಇರಲಿ, ಲೀಲಾಜಾಲವಾಗಿ ಎದುರಿಸುತ್ತಾನೆ, ಎದೆಯೊಡ್ಡಿ ನಿಲ್ಲುತ್ತಾನೆ. ಅದು ದಕ್ಷಿಣ ಆಫ್ರಿಕಾವಿರಲಿ, ಆಸ್ಟ್ರೇಲಿಯಾವಿರಲಿ, ಇಂಗ್ಲೆಂಡ್ ಇರಲಿ, ಬ್ಯಾಟಿಂಗ್ ಸುಲಭವಲ್ಲದ ನೆಲೆಗಳಲ್ಲಿ Rahul ನೆಲ ಕಚ್ಚಿ ಆಡುತ್ತಾನೆ. ಅದು ತುಂಬಾ ವರ್ಷಗಳ ಹಿಂದೆ ಕಲಿತ ಪಾಠ. ಗುಣಮಟ್ಟದ ಆಟಗಾರನಿಗೆ ತಾನು ಯಾವ ನೆಲದಲ್ಲಿ ಯಾವ ಸನ್ನಿವೇಶದಲ್ಲಿ ಆಡುತ್ತಿದ್ದೇನೆ ಎಂಬುದೆಲ್ಲ ಮುಖ್ಯವಾಗುವುದಿಲ್ಲ, ಆಟವಷ್ಟೇ ಮುಖ್ಯವಾಗುತ್ತೆ. ಲೀಡ್ಸ್ನಲ್ಲಿ ಇಂಗ್ಲೆಂಡ್ ವಿರುದ್ಧ KL Rahul ಆಡಿದ ಶತಕದ ಇನ್ನಿಂಗ್ಸ್ ಅವನ ಅಗಾಧ ಪ್ರತಿಭೆಗೆ ಮತ್ತೊಂದು ಸಾಕ್ಷಿಯಷ್ಟೇ. ಬಾರಿಸಿದ ಒಂಬತ್ತು ಟೆಸ್ಟ್ ಶತಕಗಳಲ್ಲಿ ಎಂಟು ಭಾರತದಿಂದ ಹೊರಗೆ. ಅದರಲ್ಲಿ ಆರು ಶತಕಗಳು ಬಂದಿರುವುದು ಸೇನಾ ದೇಶಗಳಲ್ಲಿ, ಅಂದ್ರೆ South Africa, England, Australia, New Zealand. ಇದು Rahul ಶ್ರೇಷ್ಠತೆಗೆ ಹಿಡಿದಿರುವಂತಹ ಕನ್ನಡಿಯಾಗಿದೆ. ಕ್ರಿಕೆಟ್ ಹುಟ್ಟಿದ ನೆಲದಲ್ಲಿ ಕ್ರಿಕೆಟಿನ ಮೂರು ಪ್ರಕಾರಗಳಲ್ಲಿ ಶತಕ ಗಳಿಸುವುದೆಂದರೆ ಅದು ಎಲ್ಲರಿಗೂ ಸಾಧ್ಯವಾಗದು. ಲಾರ್ಡ್ಸ್ನಲ್ಲಿ ಟೆಸ್ಟ್ ಶತಕ, ಲೀಡ್ಸ್ನಲ್ಲಿ ಟೆಸ್ಟ್ ಶತಕ, ಓವೆಲ್ನಲ್ಲಿ ಟೆಸ್ಟ್ ಶತಕ, ಲೀಡ್ಸ್ನಲ್ಲಿ ಏಕದಿನ ಶತಕ, ಓಲ್ಡ್ ಟ್ರಾಫರ್ಡ್ನಲ್ಲಿ ಟಿ ಟ್ವೆಂಟಿ ಶತಕ. KL Rahul ಏಕೆ ಸ್ಪೆಷಲ್ ಕ್ರಿಕೆಟರ್ ಎಂಬುದಕ್ಕೆ ಇದು ಸಾಕ್ಷಿಯಾಗಿದೆ. ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಆರನೇ ಕ್ರಮಾಂಕದಲ್ಲಿ ತೋರಿಸಿದ ತಾಕತ್ತು, ಐಪಿಎಲ್ನಲ್ಲಿ ಬೇರೆ ಬೇರೆ ಕ್ರಮಾಂಕಗಳಲ್ಲಿ ಆಡಿ ಗಳಿಸಿದ ಐನೂರು ಪ್ಲಸ್ ರನ್ಗಳು, ಈಗ ಇಂಗ್ಲೆಂಡ್ನಲ್ಲಿ ಆರಂಭಿಕನಾಗಿ ಬಾರಿಸಿದ ಟೆಸ್ಟ್ ಶತಕ. Be it any condition, any position, any situation, K L Rahul ಯಾವಾಗಲೂ ಎತ್ತರವಾಗಿ ನಿಲ್ತಾರೆ. ಹೌದು, KL Rahul ಪಟ್ಟ ಪರಿಶ್ರಮಕ್ಕೆ ಇದು ಉತ್ತರವಾಗಿದೆ. KL Rahul ಏನು, KL Rahul ಆಟ ಎಂತಹದ್ದು, KL Rahul ಅವರ ಪ್ರತಿಭೆ ಎಂತಹದ್ದು ಅನ್ನೋದನ್ನ ತೋರಿಸಿದ್ದಾರೆ. ಪ್ರತಿಯೊಂದು ಸರಣಿಯಲ್ಲೂ ಸಹ ಬೇರೆ ಬೇರೆ ಸ್ಲಾಟ್ಗಳಲ್ಲಿ ಆಡಿ ತನ್ನ ಆಟ ಏನು, ತನ್ನ ಪ್ರತಿಭೆ ಏನು, ತನ್ನ ಸಾಮರ್ಥ್ಯ ಏನು ತೋರಿಸಿದ್ದಾರೆ ನಮ್ಮ ಕನ್ನಡಿಗ KL Rahul. ಕನ್ನಡಿಗ KL Rahul England test series ನಲ್ಲಿ ನೀಡ್ತಿರುವಂತಹ ಪ್ರದರ್ಶನ ನಿಮಗೆ ಹೇಗನಿಸ್ತಾ ಇದೆ? ಕಮೆಂಟ್ ಮಾಡಿ ತಿಳಿಸಿ.